ಹಾಯ್ ಫ್ರೆಂಡ್ಸ್, ಎಲ್ಲರಿಗೂ ನಮಸ್ಕಾರ. ಹೇಗಿದ್ದೀರಾ ಎಲ್ಲರೂ? ಫ್ರೆಂಡ್ಸ್, ನಿಮ್ಗೆ ಗೊತ್ತು ನಾನು ಇತ್ತೀಚೆಗೆ ಸ್ವಲ್ಪ ಬೆಂಗಳೂರಿನಾಗಿದ್ದೆ ಅಂತ ಹೇಳಿ. ಅಲ್ಲಿ ಬೆಂಗಳೂರಿಗೆ ಹೋದಾಗ ನಾನು ಮಲ್ಲೇಶ್ವರಂ ಒಂದೆರಡು ಸತಿ ವಿಸಿಟ್ ಕೊಟ್ಟಿದ್ದೆ. ಸ್ವಲ್ಪ ಕೆಲಸ ಇತ್ತು. ಹಾಗೆ ಹೋಗ್ತಾ ಹೋಗ್ತಾ ಅಲ್ಲಿ ನಾನು ಕೆಲವೊಂದು ರೋಡ್ ಸೈಡ್ ಮಲ್ಲೇಶ್ವರಂ ಅದು ಏನಲ್ಲಿ ಸ್ಟ್ರೀಟ್ ಟೈಪ್ ಶಾಪಿಂಗ್ ಇದೆ ಅಲ್ಲಿ ರೋಡ್ ಸೈಡಿಂದೆಲ್ಲ, ಅದು ಅಲ್ಲಿ ಒಂದಿಷ್ಟು ಐಟಮ್ಸ್ನ ನಾನು ತೊಗೊಂಡೆ. ಅದೇನೆಲ್ಲ ತೊಗೊಂಡೆ ಅಂತ ನಿಮ್ಗೆ ಹೇಳ್ತೀನಿ. ಇದು ನಾನು ಹೋಗ್ತಿರೋದು ಹೆನ್ನೂರು ಹೆನ್ನೂರಿಂದ ಹೆನ್ನೂರು ಇಂದ ಮಲ್ಲೇಶ್ವರಂಗೆ ಒಂದು ಏಯ್ಟ್ ಟು ನೈನ್ ಕಿಲೋಮೀಟರ್ಸ್ ಇದೆ. ಅಲ್ಲಿಂದಲೇ ನಾವು ಹೋಗ್ತಿದ್ವಿ. ಈಗ ಆಲ್ರೆಡಿ ಮಮ್ಮಿ ಪಾಪ ನನ್ನ ಮಗ ರೀಚ್ ಆಗಿದ್ರು ಅಲ್ಲಿ. ಸೊ ನಾವು ಇನ್ನೊಂದು ಕ್ಯಾಬ್ನಾಗ ಹೊಂಟಿದ್ವಿ, ಅವ್ರು ಫಸ್ಟ್ ಹೋಗಿದ್ರು. ನಾನಲ್ಲಿ ಹೋದ್ಮೇಲೆ ಕೆಲವೊಂದಿಷ್ಟು ಐಟಮ್ಸ್ನ ತೊಗೊಂಡೆ. ಆಮೇಲೆ ಏನು ತೊಗೊಂಡೆ ಏನಿಲ್ಲ ಅಂಥೇಳಿ ನಿಮ್ಗೆ ಅಲ್ಲಿಂದ ಸ್ವಲ್ಪ ತೋರಿಸ್ತೀನಿ. ಇದು ರೋಡ್ ಸೈಡ್ ಸೈಡಿಂದ ಹೋಗ್ಬೇಕಾದ್ರೆ ಒಂದು ಚೂರು ವಿಡಿಯೋ ಮಾಡ್ಕೊಂಡಿದ್ದು. ಆ ದಿನ ಮೋಡ ಕವ್ದಿತ್ತು, ಸೊ ಮಳೆ ಬರಂಗಿತ್ತು. ಇತ್ತೀಚೆಗೆ ದಿನದಾಗ ಹಾಗೆ ಆಗ್ಲಿಕತ್ತದ, ಇಲ್ಲಿನೂ ಮೋಡ ಆದಂಗೆ ಆಗ್ಲಿಕತ್ತದ. ಸೊ ಇನ್ನೇನು ಹತ್ತಿರ ಬಂತು ಫ್ರೆಂಡ್ಸ್. ನಾವು ಮಲ್ಲೇಶ್ವರಂಗೆ ಹೋಗ್ಬೇಕಾದ್ರೆ ಕೆಲವೊಂದು ಇಷ್ಟು ಏರಿಯಾಸ್ದು ನಡು ನಡುವೆ ಶಾಪಿಂಗ್ಸ್ ಎಲ್ಲ ಬಂದಿದ್ವು. ಬಟ್ ನಾನು ಅಲ್ಲೇನೂ ತೊಗೊಂಡಿಲ್ಲ. ಆದರೆ ಹೋಗಿ ಡೈರೆಕ್ಟಾಗಿ ಹೋಗಿ ನಾವು ರೀಚ್ ಆಗಿದ್ದು ಮಲ್ಲೇಶ್ವರಂನಾಗೆ. ಸೊ ಇಲ್ಲಿ ನೋಡಿರಿ, ಅವಲ್ಲಿ ನನಗೊಂದು ಶಾಪಲ್ಲಿ ಒಂದು ಸ್ವಲ್ಪ ಕೆಲಸ ಇತ್ತು, ಅದು ತೊಗೊಂಡು ಬಂದೆ. ಅದಲ್ಲದೆ ಇನ್ನೊಂದಿಷ್ಟು ಐಟಮ್ಸ್ನ ನಾನು ತೊಗೊಂಡಿದ್ದೀನಿ. ಅವು ಏನೇನಂತ ಶೇರ್ ಮಾಡ್ತೀನಿ ನಿಮ್ಗೆ, ಲಾಸ್ಟ್ ಎಂಡ್ವರೆಗೂ ನೋಡಿರಿ. ಸೊ ಯಾರೆಲ್ಲ ನನ್ನ ಚಾನಲ್ ಸಬ್ಸ್ಕ್ರೈಬ್ ಆಗಿಲ್ಲ, ಪ್ಲೀಸ್ ಸಬ್ಸ್ಕ್ರೈಬ್ ಆಗಿರಿ. ಆಮೇಲೆ ನಿಮ್ಗೆ ಏನು ಇಷ್ಟನೋ ಏನು ಎದ್ರ ಬಗ್ಗೆ ನೀವು ತಿಳ್ಕೊಳಕ್ಕೆ ಇಷ್ಟಪಡ್ತೀರ ಅನ್ನೋದ್ರ ಬಗ್ಗೆನೂ ಒಂದೆರಡು ಕಮೆಂಟ್ ಮಾಡಿ ನನಗೆ ಹೇಳ್ರಿ. ಸೊ ಆ ದಿನ ನಾವು ಹೋಗಿದ್ದ ದಿನ ಯಾವುದಿತ್ತು ಅಂತಂದರೆ may be Sunday, yes Sunday ಇತ್ತಿದು. So Sunday ದಿನ ನಾವು ವಿಸಿಟ್ ಕೊಟ್ಟಿದ್ವಿ ಅಲ್ಲಿ. ಆ ದಿನ ಸ್ವಲ್ಪ ರೋಡ್ ಖಾಲಿ, ಬೆಂಗಳೂರು ಟ್ರಾಫಿಕ್ಕಿಂದ ಸ್ವಲ್ಪ ರಿಲ್ಯಾಕ್ಸ್ ಇರುತ್ತೆ ಅನ್ಕೋತೀನಿ. ಇಲ್ಲಾಂದ್ರೆ office time every day week ಡೇಸಾಗೆಲ್ಲ ಭಾಳ ರಶ್ ಇರುತ್ತೆ. ಸೊ ವೀಕೆಂಡಿಗೆ ಏನದ ಆಲ್ಮೋಸ್ಟ್ ರೆಸ್ಟ್ ಮಾಡೋ ರೆಸ್ಟ್ ಮಾಡ್ತಿರ್ತಾರೆ, ಅಲ್ಲಿ ಹೊರಗೆ ಹೋಗೋದಿಲ್ಲ ಅನ್ಕೋತೀನಿ. ಹೋದ್ರೂ ಅವ್ರು ದೂರ ದೂರ ಹೋಗ್ಬಿಟ್ಟಿರ್ತಾರೆ, ಯಾರು ಸಿಟಿನಾಗ ಇರಂಗಿಲ್ಲ. ಸೊ ಹಂಗಾಗಿ ಕರೋನಾ ಬಂದಾಗಿನಿಂದ ನಂಗೆ ಅನ್ಸಕತ್ತದ ಬೆಂಗಳೂರಿನ ಟ್ರಾಫಿಕ್ಕು ಸ್ವಲ್ಪ ಕಮ್ಮಿ ಆಗ್ಯದ ಅಂತ. ನಾನು ಮೊದಲು ಹೋದಾಗೂ ಈಗ ಹೋದಾಗೂ ಭಾಳ ವ್ಯತ್ಯಾಸ ಇತ್ತು. ಸೊ ಲಾಕ್ಡೌನ್ ಆದಮೇಲೆ ಇದು ನಂದು ಎರಡನೇ ಸತಿ ಹೋಗಿದ್ದು ನಾನು. ಸೊ ಲಾಸ್ಟ್ ಟೈಮ್ ಹೋದಾಗೂ ಕೆಲವೊಂದಿಷ್ಟು ವಿಸಿಟ್ ಕೊಟ್ಟಿದ್ದೆ ನಾನು ನಿಮಗೆ. ಸೊ ಅವಾಗೂ ಒಂದಿಷ್ಟು ಶೇರ್ ಮಾಡಿದ್ದೆ ನಿಮ್ಗೆ ಒಂದಿಷ್ಟು ವೀಡಿಯೋಸ್ಗಳನ್ನು. ಸೊ ಈ ತ ಈ ಸತಿನೂ ನಾನು ನಿಮಗೆ ಕೆಲವೊಂದು ವೀಡಿಯೋಸ್ ತೋರ್ಸಾಕತ್ತೀನಿ. ಆ್ಯಕ್ಚುಲಿ ನಾನು ನನಗೆ ಏನೇ ತೊಗೋಬೇಕು ಅನ್ನಂಗಿತ್ತಂದ್ರೆ ಕೆಲವೊಂದು ಐಟಮ್ಸ್ ನನಗೆ ಈ ಈ ಕಡೆ ಸಿಗಲಿಲ್ಲ ಅಂದರು ಎಷ್ಟೇ ಕಷ್ಟ ಆದರೂ ಪರವಾಗಿಲ್ಲ, ಅಲ್ಲಿ ಬೆಂಗಳೂರ್ದಾಗ ಹೋದಾಗ ಅವು ಸಾಮಾನುಗಳನ್ನು ಕಲೆಕ್ಟ್ ಮಾಡ್ಕೋತೀನಿ. ಸ್ಪೆಷಲಿ ಗಾರ್ಡನಿಗೆ ಆಗಿರ್ಬೋದು, ಶೋ ಐಟಮ್ಸ್ ಆಗಿರ್ಬೋದು, ಅಂಥವನ್ನೆಲ್ಲ ನಾನು ಕಲೆಕ್ಟ್ ಮಾಡಿಕೊಂಡು ಇಲ್ಲಿ ತೊಗೊಂಡು ಬರ್ತಾ ಇರ್ತೀನಿ ನಾನು. ನಮ್ಮೂರಲ್ಲಿ ಏನು ಜಾಸ್ತಿ ಶಾಪಿಂಗ್ ಎಲ್ಲ ಇರ ಇಲ್ಲ ಇಲ್ಲಿ. ರೋಡ್ ಸೈಡ್ ಅಂತೂ ಇರೋಂಥ ಸ್ವಲ್ಪನೇ ಮಾರ್ಕೆಟ್ ನಮ್ಮದು. ಹಾಗಾಗಿ ಇಲ್ಲಿ ಜಾಸ್ತಿ ಐಟಮ್ಸ್ ಏನೂ ಅವೈಲೇಬಲ್ ಇರೋಂಗಿಲ್ಲ.
ಅದ್ರಾಗ ಗಿಡದ ಶಾಪಿಂಗ್ ಆಗಿರ್ಬೋದು, ಇನ್ನೊಂದೇನೋ ಶೋ ಪೀಸಸ್ ಆಗಿರ್ಬೋದು, ಇಂಥವನ್ನೆಲ್ಲ ನಾನು ಅಲ್ಲಿ ಹೋದಾಗನೇ ಶಾಪ್ ಮಾಡ್ಕೊಂಡು ಮಾಡ್ಕೊಂಡು ಇಟ್ಕೊಂಡಿರ್ತೀನಿ. ಸೊ ಅದು ಸಾಧ್ಯ ಆದರೆ ತೊಗೊಂಡು ಬರ್ತೀನಿ. ಹೆವಿ ಇತ್ತು ಅಂದ್ರೆ ಸ್ವಲ್ಪ ಅಲ್ಲೇ ಬಿಟ್ಟು ಬಂದಿರ್ತೀನಿ. ಸೊ ಯಾವಾಗಾದರೂ ಯಾರು ವಿಸಿಟ್ ಕೊಟ್ರಂದ್ರೆ ತೊಗೊಂಡು ಬರ್ತಾರೆ, ನಮ್ಮ ಬ್ರದರ್ ಸಿಸ್ಟರ್ಸು, ನಮ್ಮ ತಾಯಿ ತಂದೆ ಯಾರಾದರೂ ಆಗಿರ್ಬೋದು. ಇಲ್ಲ ಒನ್ ಟೈಮ್ ಕಾರ ಗೀರು ಹಾಕೊಂಡು ತಂದರು ಅಂದ್ರೆ ಕಾರ್ನಾಗ ಎಲ್ಲ ಸಾಮಾನುಗಳನ್ನ ಹಾಕೊಂಬಂದು ನಂಗೆ ರೀಚ್ ಮಾಡ್ತಿರ್ತಾರೆ. ಸೊ ನಾ ಅದಕ್ಕೆ ಏನು ಮಾಡ್ತೀನಂದ್ರೆ, ನಾನು ಹೋದಾಗ ಶಾಪಿಂಗ್ ಎಷ್ಟಾಗುತ್ತೆ ಅಷ್ಟು ಮಾಡಿದ್ನಂದ್ರೆ ಅವು ತರೋಕ್ಕಾಗಲಿ ಬಿಡಲಿ, ಅಟ್ಲೀಸ್ಟ್ ಅಲ್ಲೇನಾರ ಬಿಟ್ಟು ಬಂದಿರ್ತೀನಿ. ಇನ್ನೇನು ನಾವು ರೀಚ್ ಆದ್ವಿ ಇಲ್ಲಿ. ಸೊ ಇಲ್ಲಿಂದ ನಾವು ಒಂದು ಅಂಗಡಿಗೆ ಹೋಗಿದ್ವಿ, ಅದನ್ನು ಮುಗಿಸ್ಕೊಂಡು ನಾವು ಹೊರಗಡೆ ಬಂದ್ವಿ. ಸೊ ಹೊರಗಡೆ ಬರಬೇಕಾದ್ರೆ ಕೆಲವೊಂದಿಷ್ಟು ರೋಡ್ ಸೈಡಲ್ಲಿ ತರಕಾರಿ ಆಗಿರ್ಬೋದು, ಕೆಲವೊಂದು ಐಟಮ್ಸ್ನ ನಾನು ಅಲ್ಲೇ ಹುಡ್ಕೊಂಡೆ. ಅಲ್ಲೇ ನಂಗೆ ಗೊತ್ತಾಯಿತು ಕೆಲವೊಂದು ಐಟಮ್ಸ್ ಅಲ್ಲಿ ಈ ಥರದ್ದೆಲ್ಲ ರೋಡ್ ಸೈಡಾಗ ಆರಾಮಾಗಿ ಸಿಗ್ತಾವಂತ. ಇಂಥವು ಶಾಪಾಗ ಹುಡ್ಕಾಡಿದ್ರೆ ಕೆಲವೊಂದು ಐಟಮ್ಸ್ ಸಿಗಂಗಿಲ್ಲ. ಸೊ ಅಂಥವನ್ನೆಲ್ಲ ನಿಮ್ಗೆ ಹೇಳ್ತಾ ಹೋಗ್ತೀನಿ. ಇದು ಆ ದಿವಸ ಯಾವುದೋ ಹಬ್ಬ ಇತ್ತಪ್ಪ, ಹಬ್ಬನೋ ಏನೋ ಇತ್ತು ಆ ಟೈಮಾಗ, ಯಾವುದೋ ಪೂಜೆ ಸಲುವಾಗಿ ಸೊ ಪೂಜೆ ಸಾಮಾನಿಗೆ ತಕ್ಕಂಗೆ ಕೆಲವೊಂದು ಐಟಮ್ಸ್ ಭಾಳ ಸೇಲ್ ಆಗ್ತಿತ್ತಲ್ಲಿ. ಸೊ ಏನು ಅಂತ ನಂಗೆ ನೆನಪಿಗೆ ಬರ್ತಾ ಇಲ್ಲ. ನಾನು ಹೋದಾಗ ಸಂಕ್ರಾಂತಿ ಇತ್ತು ಮೇ ಬಿ, ಸಂಕ್ರಾಂತಿ ಟೈಮಲ್ಲಿ, ಎಳ್ಳಮಾಸೆ ಮತ್ತು ಸಂಕ್ರಾಂತಿ ಟೈಮಲ್ಲಿ. ಸೊ ಬೆಂಗಳೂರು ಸೈಡ್ ಹಿಂಗೆ ಮಾಡ್ತಾರೆ ನಂಗೆ ಅಷ್ಟು ಗೊತ್ತಿಲ್ಲ. ಬಟ್ ಕೆಲವೊಂದು ಐಟಮ್ಸ್ ಇದೆ, ಅರ್ಶಿಣದ ಕೊಂಬು ಪ್ಲಸ್ ಅದು ಗಿಡ ನೋಡ್ರಿ ಈ ಥರ ಇಟ್ಟು ಮಾರಾಕತ್ತಿದ್ರು, ಏನೋ ಪೂಜೆಗೆ ತೊಗೊಂಡು ಹೋಗ್ತಾರೆ ಅಂತ ಅವರೆಲ್ಲ ಹೇಳಿದ್ರು. ಸೊ ಅಷ್ಟು ನಂಗೆ ಅದ್ರ ಬಗ್ಗೆ ಏನು ಗೊತ್ತಿಲ್ಲ. ಬಟ್ ಈ ಥರದ್ದೆಲ್ಲನೂ ನಿಮ್ಗೆ ಅಲ್ಲಿ ಸಿಗ್ತಾವೆ, ತೊಗೊಂಡು ಬರ್ಬೋದು ಇಷ್ಟ ಆಗೋರು, ಅಥವಾ ಗಿಡ ಹಾಕೋರೆಲ್ಲ ಹಾಕ್ಬೋದು ಇಲ್ಲಿ. ಸೊ ಇನ್ನು ಸ್ವಲ್ಪ ಮುಂದೆ ಹೋದಂಗೆ ಇಲ್ಲೊಬ್ಬರು ರಂಗೋಲಿ ಇದನ್ನು ಮಾರ್ತಿದ್ರು. ಸೊ ನಂಗೆ ಒಂದಿಷ್ಟು ರಂಗೋಲಿದು ಐಟಮ್ಸ್ ಬೇಕಿತ್ತು, ಸ್ಟೆನ್ಸಿಲ್ಸ್ ಅಂತ ಹೇಳ್ತಾರಲ್ಲ, ಚಾಚಾಗಳು. ಸೊ ಅಂಥವನ್ನ ನೋಡಿದೆ. ಆಮೇಲೆ ಕೆಲವೊಂದು ಐಟಮ್ಸ್ ತೊಗೊಂಡೇನು, ನಾನು ಏನೇನು ತೊಗೊಂಡೆ ಅನ್ನೋದನ್ನು ನಾನು ನಿಮ್ಗೆ ಲಾಸ್ಟ್ ಎಂಡಾಗಿ ತೋರಿಸ್ತೀನಿ ನೋಡಿರಿ. ಸ್ಪೆಷಲಿ ನಾನು ರಂಗೋಲಿ ಐಟಮ್ಸ್ನ ಜಾಸ್ತಿ ತೊಗೊಂಡಿದ್ದು. ಇದರಲ್ಲಿ ಕೆಲವೊಂದಿಷ್ಟು ಆಯ್ಕೆ ಮಾಡ್ಕೊಂಡು ತೊಗೊಂಡ್ವಿ. ಇದು ಟ್ವೆಂಟಿ ರುಪೀಸಿಗೆ ಒಂದು ಹಾಗೆಲ್ಲ ಹೇಳಿಕತ್ತಿದ್ರು. ಸೊ ಟೋಟಲ್ ನಾನು ಫಿಫ್ಟಿ ರುಪೀಸಿಗೆ ಎಷ್ಟು ತೊಗೊಂಡ್ಲಪ್ಪ, ಟೆನ್ ರುಪೀಸಿಗೆ ಒಂದೇನೋ ಕೊಟ್ಲು ಅನಿಸುತ್ತೆ. ಫಿಫ್ಟಿ ರುಪೀಸಿಗೆ ನಾಲ್ಕು ತೊಗೊಂಡು ಐದು ತೊಗೊಂಡೆ ಗೊತ್ತಿಲ್ಲ, ಟ್ವೆಂಟಿ ರುಪೀಸಿಗೆ ಒಂದು ಮಾತ್ರ ಅವಳು ಹೇಳಿದ್ಲು. ಸೊ ಕೆಲವೊಂದು ಐಟಮ್ಸ್ನ ನಾನು ನನ್ನ ಜೊತೆಗೆ ಇಟ್ಕೊಂಡು, ಕೆಲವೊಂದು ಐಟಮ್ಸ್ನ ನಾನು ನಮ್ಮ ಮಮ್ಮಿ ತೊಗೊಂಡೋಗಿದ್ದಾರೆ. ನನ್ನ ಹತ್ರ ಏನಿದ್ದಿಲ್ಲ ಅಂಥವನ್ನ ಒಂದು ನಾಲ್ಕು ನಾನು ಆಯ್ಕೆ ಮಾಡಿಕೊಂಡೆ. ಟೋಟಲ್ ನಾಲ್ಕು ಕೊಟ್ಲು ಅನ್ಸುತ್ತೆ. ನಾಲ್ಕರಲ್ಲಿ ಎರಡು ಮಮ್ಮಿಗೆ, ಎರಡು ನನ್ನಂತ ತೊಗೊಂಡು ಬಂದೆ. ಅದು ನನ್ನ ಬಲ್ಲಿರೋದು ಅಷ್ಟೇ ನಾನು ನಿಮ್ಗೆ ತೋರಿಸ್ತೀನಿ ಎಂಡ್ನಾಗ. ಸೊ ಇಂಥ ಸಣ್ಣ ಸಣ್ಣದು ದೇವ್ರ ಮುಂದೆ ಹಾಕೋಕ್ಕೆ ಇಂಥವನ್ನೆಲ್ಲನೂ ನಿಮ್ಗೆ ಈಸಿಯಾಗಿ ಸಿಗ್ತವೆ. ಸೊ ದೇವ್ರ ಮುಂದೆ ಹಾಕುವಂಥ ಸಾಮ್ ಇದು ರಂಗೋಲಿ ಏನಿದಾವಲ್ಲ ಅದ್ರ ಬಗ್ಗೆ ನಿಮ್ಗೆ ಸಪ್ರೇಟಾಗಿ ಒಂದು ಸತಿ ಹೇಳ್ತೀನಿ ನಾನು. ಇದ್ರಾಗೂ ನೀವು ಸೆಟ್ ತೊಗೊಂಡ್ರಂದರೆ ಈ ಥರದ್ದು ಸ್ಟೆನ್ಸಿಲ್ಸ್ನಾಗ ಭಾಳ ಬರ್ತಾವೆ ನನ್ನ ಕಡೆ ಅದ ಅದು ವಿತ್ ಮಂಡೇ, ಟ್ಯೂಸ್ಡೇ, ಥರ್ಸ್ಡೇ ಹಿಂಗೆ ವೀಕ್ಲಿ ಒಂದೊಂದು ವಾರಕ್ಕೆ ಒಂದೊಂದು ದಿನಕ್ಕೆ ಯಾವ್ಯಾವ ಥರದ್ದು ರಂಗೋಲಿಯನ್ನು ಹಾಕ್ಬೋದು ಅಂಥೇಳಿ ದೇವ್ರ ಮನೆಗೆ ಹಾಕ್ಲಿಕ್ಕೆ ಅದನ್ನು ಯೂಸ್ ಮಾಡ್ತಾರೆ. ಸೊ ಯಾವ್ಯಾವ ಥರದ ರಂಗೋಲಿ ಇರ್ತಾವಂತ.
ಅಂಥವನ್ನೆಲ್ಲ ನೋಡಿಕೊಂಡು ತೊಗೋಬೋದು. ಸೊ ಇಲ್ಲೇ ನಾನು ಕೆಲವೊಂದಿಷ್ಟು ಯಾವ ಪರ್ಚೇ ಡ್ರೆಸ್ ಮಾತ್ರ ಯಾವುದು ಪರ್ಚೇಸ್ ಮಾಡಿರಲಿಲ್ಲ, ಸುಮ್ಮನೆ ಜಸ್ಟ್ ಅಲ್ಲಿ ತೋರಿಸ್ತಾ ಇದ್ರು, ಒಂದೆರಡು ವೀಡಿಯೋ ಮಾಡಿ ನಾನು ಅಷ್ಟೇ. ಸೊ ನಾವು ನಾವು ಯಾರೂ ಅಲ್ಲಿ ಪರ್ಚೇಸ್ ಮಾಡಿರಲಿಲ್ಲ ಅವತ್ತು. ಸೊ ಈಗ ನಮಗೆ ಬಟ್ಟೆ ಬೇಡ ಅಂತ ಅನಿಸ್ತಿತ್ತು, ಹಾಗಾಗಿ ಸುಮ್ಮನೆ ಜಸ್ಟ್ ವಿಂಡೋ ಶಾಪಿಂಗ್ ಆಯ್ತು ಇದರದೆಲ್ಲ. ಕೆಲವೊಂದು ಓಡ್ನೀಸ್ ದುಪಟ್ಟಾಸ್ ನೋಡ್ಬೇಕಂತ ಹೇಳಿ ನೋಡೋಕೆ ಟ್ರೈ ಮಾಡ್ತಿದ್ವಿ, ಬಟ್ ಅಷ್ಟು ದುಪಟ್ಟಾಸು ಅದು ಸಿಗಲಿಲ್ಲ ನಂಗಲ್ಲಿ. ಗೋಲ್ಡ್ ದುಪಟ್ಟಾಸು, ಝರಿ ವರ್ಕ್ ಇರೋದು, ಬನಾರಸಿ ದುಪಟ್ಟ, ಸೊ ಇಂಥವೆಲ್ಲ ಆದರೆ ನಾನೊಂದಿಷ್ಟು ಪರ್ಚೇಸ್ ಮಾಡ್ಕೋಬೇಕಂದೆ, ಬಟ್ ನಂಗೆ ಅವು ಯಾವೂ ಸಿಗಲಿಲ್ಲ. ಹಾಗಾಗಿ ನಾವು ಅವನ್ನ ಯಾವನ್ನೂ ತಲೆ ಕೆಡಿಸ್ಕೊಲಿಲ್ಲ. ಕೆಲವೊಂದು ಐಟಮ್ಸ್ನ ಏನೇನು ಐಟಮ್ಸ್ ಅಂತ ಹೇಳಿ ಅದಕ್ಕಿಂತ ಏನು ಸಿಕ್ತಿತ್ತು ಅಲ್ಲಿ, ನಾವು ಪರ್ಟಿಕ್ಯುಲರ್ ಆಗಿ ಇದೇ ತೊಗೋಬೇಕಂತಂತೂ ಹೋಗಿರಲಿಲ್ಲ. ಬಟ್ ಅಲ್ಲಿ ಏನೇನು ಸಿಗ್ತಾ ಒಂದು ಸತಿ ನೋಡ್ಕೊಂಡ್ವಿ, ಕೆಲವೊಂದು ಐಟಮ್ಸ್ ಮಾತ್ರ ತೊಗೊಂಡು ಬಂದ್ವಿ. ಸೊ ನಿಮ್ಗೆ ಇದೆಲ್ಲ ಯಾಕೆ ಹೇಳಿಗತ್ತೀನಿ ಅಂದರೆ ಕೆಲವೊಂದಿಷ್ಟು ಐಡಿಯಾ ಐಡಿಯಾಸ್ ಬರ್ತವೆ. ನಾನು ಕೆಲವೊಂದು ಗಾರ್ಡನ್ ಪ್ರಾಡಕ್ಟ್ಸ್ನು ಇಲ್ಲಿ ತೊಗೊಂಡಿನಿ, ನಾನು ನಿಮ್ಗೆ ಹೇಳ್ತೀನಿ, ತೋರಿಸ್ತೀನಿ ನಿಮ್ಗೆ ಎಂಡಿಗೆ. ಸೊ ಗಾರ್ಡನ್ ಈಗ ನರ್ಸರಿ ಹತ್ರ ಹೋದ್ರೆ ಭಾಳ ರೇಟ್ ಕೊಡ್ತಾರೆ ಅವರು. ಸೊ ಇಂಥಲ್ಲೆಲ್ಲ ನೀವು ಕೆಲವೊಂದು ಶಾಪಿಂಗ್ನ ಮಾಡ್ಬೋದು. ಸೊ ಇದೊಂದು ಮ್ಯಾಟ್ ಒಂದು ತೊಗೊಂಡಿದ್ರು, ಇದು ಟೇಬಲ್ ಮ್ಯಾಟ್, ಟೇಬಲಿಗೆ ಹಾಕೋಕ್ಕೆ ಸಲುವಾಗಿ. ಸೊ ಇದು ಒಂದು ಪರ್ಚೇಸ್ ಮಾಡಿದ್ವಿ ಅವಾಗ ನಾವು. ಇದು ಆ್ಯಕ್ಚುಲಿ ಇದು ಬೆಂಗಳೂರಿನಾಗ ನಾವು ಯೂಸ್ ಮಾಡೋಕೆ ತೊಗೊಂಡಿದ್ವು, ಅವ್ರು ಅಲ್ಲೇ ಇಟ್ಟು ಅಲ್ಲೇ ಹಾಕಿ ಬಂದ್ವಿ ಇದನ್ನು. ನಮ್ಮ ಸಿಸ್ಟರು, ನಮ್ಮ ತಾಯಿ, ನಾನು ಒಂದು ಸೈಡಿಂದ ಶಾಪಿಂಗ್ ಮಾಡ್ತಿದ್ವಿ. ನನ್ನ ಮಗ, ನನ್ನ ತಂದೆಯವರು ಅವ್ರು ಒಂದು ಸಡೆ ಒಂದು ಕಡೆ ಹೋಗಿದ್ರು. ಸೊ ಅಲ್ಲಿಂದನೇ ಅವರು ಮನೆಗೂ ರೀಚ್ ಆಗಿದ್ದರು. ಸೊ ನಾವು ಸಪ್ರೇಟಾಗಿ ಹೋದ್ವಿ, ಯಾಕಂದರೆ ಒಂದೇ ಕ್ಯಾಬ್ನಾಗ ಫೋರ್ ಮೆಂಬರ್ಸ್ ಅಲೋ ಮಾಡೋಂಗಿಲ್ಲ, ಫೋರು ಫೈ ಆಯಿತು ಅಂದ್ರೆ ಅಲೋ ಮಾಡೋಂಗಿಲ್ಲ, ಒಂದರಲ್ಲಿ ಮೂರೇ ಜನ ಅಂಥೇಳಿ ಕರೋನಾ ರೂಲ್ಸ್ ಫಾಲೋ ಮಾಡಬೇಕಿತ್ತಲ್ಲ, ಹಾಗಾಗಿ ಅವರು ಹೋಗಿದ್ರು. ನಾವು ಕೆಲವೊಂದಿಷ್ಟು ಸೈಡ್ ಐಟಮ್ಸ್ನ ನೋಡ್ಕೊಂಡು ಹೋಗೋಣ ಅಂಥೇಳಿ ಇದು ನೋಡ್ಬೋದು. ಇದೆಲ್ಲ ಮಲ್ಲೇಶ್ವರಂ ಏಯ್ತ್ ಬ್ಲಾಕ್ನಾಗೇನೋ ಮೇ ಬಿ ಇದು ಇರೋ ಅಂಥದ್ದು. ಸೊ ಬ್ಲಾಕ್ ವೈಸ್ ನೀವು ಹೋದ್ರಿ ಅಂತಂದ್ರೆ ನಿಮ್ಗೆ ಗೊತ್ತಾಗುತ್ತಲ್ಲಿ. ಸೊ ಭಾಳ ರಶ್ ಇತ್ತು ಅವಾಗೂ ಎಲ್ಲ. ಸೊ ಕೆಲವೊಂದು ಐಟಮ್ಸ್ನ ತಿರುಗಿ ನೋಡಿ ಸುಸ್ತಾಗೋಯ್ತು ಅವಾಗೆಲ್ಲ ನಮಗೆ. ಸೊ ನಾವು ಬಂದು ಕೆಲಸನೂ ಮುಗೀತು. ಸೊ ಅದ್ರದ್ದು ಯಾವುದು ವೀಡಿಯೋ ಇಲ್ಲ ಇಲ್ಲ ಅವೈಲೇಬಲ್. ಆಮೇಲೆ ಫ್ರೆಂಡ್ಸ್ ಈ ಥರದ್ದು ಇಲ್ಲಿ ನೋಡ್ರಿ, ಕೆಲವೊಂದಿಷ್ಟು ಸ್ಟೆನ್ಸಿಲ್ಸು ವಿವಿಧವಾಗಿದ್ವು, ಅದನ್ನು ನಿಮಗೆ ತೋರಿಸ್ತೀನಿ ನಾನು. ಆಮೇಲೆ ಕೆಲವೊಂದಿಷ್ಟು ಶೋ ಐಟಮ್ಸು, ಹೂವು, ಆಮೇಲೆ ತೋರಣಗಳು ಭಾರಿ ವಿವಿಧ ವಿಧವಾದ ಇದ್ವು ಅಲ್ಲಿ. ಕೆಲವೊಂದು ಐಟಮ್ಸ್ ಹೆಂಗಿದ್ವು ಅಂದರೆ ಮೇನ್ ರೋಡಿಗೆ ಇಲ್ಲ ಅಂದರೂ ಸ್ವಲ್ಪ ಒಳಗೆ ಹೋದರೆ ಅಲ್ಲೆಲ್ಲ ಸಾಕಷ್ಟು ಅಂಗಡಿಗಳಿದ್ವು. ಸೊ ಇಂಥದ್ದೆಲ್ಲ ನೀವು ತೊಗೋಬೋದು. ಚಿಕ್ಕಪೇಟೆನಲ್ಲೂ ಸಿಗ್ತವೆ. ಚಿಕ್ಕಪೇಟೆ ಹೋಗೋಕ್ಕಾಗದೇ ಇರೋರು ಇಲ್ಲಿ ಮಲ್ಲೇಶ್ವರಂಗೂ ಒಂದ್ಸತಿ ವಿಸಿಟ್ ಕೊಟ್ಟರೆ ಸಾಕು. ಭಾರಿ ವೆರೈಟೀಸ್ ಆಫ್ ನಿಮಗೆ ಹೋಮ್ ಅರೇಂಜ್ಮೆಂಟಿಗೆ ಬೇಕಾದಂಥ ಐಟಮ್ಸ್ ಈಸಿಲಿ ಅವೈಲೇಬಲ್ ಇರ್ತಾವೆ. ಸೊ ಇಲ್ಲಿ ನೋಡ್ರಿ, ಇಲ್ಲಿ ನೋಡ್ತಾ ನೋಡ್ತಾ ಹಾಗೆ ನಿಮ್ಗೆ ಇಲ್ಲೊಂದು ತೋರಿಸ್ತೀನಿ ನಾನು. ಇಲ್ಲೆಲ್ಲ ಸಣ್ಣ ಸಣ್ಣದು ಪಾಟ್ಸ್ ಎಲ್ಲ ಇಟ್ಟಿದ್ರು ಈ ಕಡೆ. ನಾನು ಕೆಲವೊಂದು ಪಾಟ್ಸನ್ನು ಪರ್ಚೇಸ್ ಮಾಡಿದೆ. ಸೊ ಅದು ನಿಮಗೆ ತೋರಿಸ್ತೀನಿ.
ಸೊ ಇಲ್ಲಿ ತೊಗೋಬೇಕಾದ್ರೆ ಅಷ್ಟು ಜಾಸ್ತಿ ನಾನು ವೀಡಿಯೋ ಮಾಡ್ಲಿಕ್ಕೆ ಆಗಲಿಲ್ಲ ಫ್ರೆಂಡ್ಸ್. ಇದು ಮೇನ್ ರೋಡಿಂದ ಒಂಚೂರು ಒಳಗಡೆ ಇತ್ತು. ಇಲ್ಲಿ ನೋಡ್ಬೋದು ನೀವು ಸಣ್ಣ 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 ಐಟಮ್ಸು, ಹೇರ್ ಆಕ್ಸೆಸರೀಸ್ ಹಿಡ್ಕೊಂಡು, ಶ್ ಮನೆ ಶೋ ಐಟಮ್ಸ್ ಹಿಡ್ಕೊಂಡು ಈ ಥರದ್ದೆಲ್ಲ ಸಣ್ಣ ಸಣ್ಣ ಏನಂತಾರೆ ಪಾಟ್ ಪಾಟ್ ಆಗಿರ್ಬೋದು, ಫ್ಲವರ್ ಅರೇಂಜ್ಮೆಂಟ್ ಆಗಿರ್ಬೋದು, ಇಂಥವೆಲ್ಲ ಬೇಕಾದಂಥ ಕೆಲವು ವಸ್ತುಗಳು ಇಲ್ಲಿದ್ವು. ಇಲ್ಲಿಂದ ನಾನು ಕೆಲವೊಂದು ಶಾಪಿಂಗ್ ಮಾಡೀನಿ. ಅದರ ಎಂಡಿನಾಗ ನಾನು ನಿಮ್ಗೆ ತೋರಿಸ್ತೀನಿ ಏನಂತ. ಭಾಳ ಕಮ್ಮಿ ವೆರೈಟೀಸ್ ಇದ್ವು, ಬಟ್ ರೀಸನೇಬಲ್ ರೇಟ್ ಅನ್ನಿಸ್ತು ನನಗೆ. ಯಾಕಂದರೆ ನರ್ಸರಿ ವಿಸಿಟ್ ಮಾಡಿದಾಗ ಅಲ್ಲಿರೋಂಥ ರೇಟಿಗೂ ಇಲ್ಲಿರೋ ರೇಟಿಗೂ ಒಂದು ಸ್ವಲ್ಪ ನಂಗೆ ಭಾಳ ವ್ಯತ್ಯಾಸ ಅನ್ನಿಸ್ತು. ಹಂಗಾಗಿ ನಾನು ತೊಗೊಂಡೆ. ಇಲ್ಲಾಂದ್ರೆ ನಾನು ನರ್ಸರಿ ಹತ್ರನೇ ಜಾಸ್ತಿ ವಿಸಿಟ್ ಮಾಡ್ತಿದ್ದೆ. ಸೊ ಇಷ್ಟೆಲ್ಲ ಓಡಾಡಿದ ಮೇಲೆ ನಮಗೆ ಸುಸ್ತಾಯಿತು. ಸುಸ್ತಾದ್ಮೇಲೆ ಒಂದು ಸ್ವಲ್ಪ ನಾವು ಹಾಗೆ ನಾಲ್ಕು ಗಂಟೆ ಆಗಿತ್ತು. ಸೊ ಅಷ್ಟೊತ್ತಿಗೆ ಒಂದಿಷ್ಟು ಟೀ ಸ್ನ್ಯಾಕ್ಸ್ ತಿನ್ನೋಣ ಅಂತೇಳಿ ಹೋಗಿದ್ವಿ. ಸೊ ನಾವು ಯಾವ ಸ್ನ್ಯಾಕ್ಸ್ ತೊಗೊಂಡ್ವಿ ಅಂತ ಹೇಳ್ತೀವಿ ನೋಡಿರಿ ಫ್ರೆಂಡ್ಸ್. ಇದು ಎಲ್ಲಿತ್ತು ಅಂತಂದರೆ ಈ ಮಾರ್ಕೆಟ್ ಬಜಾರ್ ಏಯ್ತ್ ಬ್ಲಾಕಿಂದ ಈ ಕಡೆ ನೀವು ಕೆಳಗಡೆ ಹೋಗ್ತಾ ಹೋಗ್ತಾ ಹೋದರೆ ಆ ಮಾರ್ಕೆಟ್ ಏರಿಯಾಯಿಂದ ಹೊರಗಡೆ ಬಂದಮೇಲೆ ಇದಿತ್ತು. ಇದು ಯಾವುದಿತ್ತು ಅಂತಂದರೆ ವೈಷ್ಣವಿನ ವೈಭವಿನ ಹೋಟೆಲ್ ಇತ್ತು ಅನ್ಕೋತೀನಿ. ಕೆಲವೊಂದು ಚಾಟ್ಸು, ಪಾವ್ ಭಾಜಿ ಆಗಿರ್ಬೋದು, ಆಮೇಲೆ ರವಾ ಮಸ್ ಇಡ್ಲಿ, ಮಸಾಲ ಇಡ್ಲಿ. ಸೊ ಇವೆಲ್ಲ ಸ್ನ್ಯಾಕ್ಸ್ ಎಲ್ಲ ಒಂದು ಸ್ವಲ್ಪ ನಾವು ತೊಗೊಂಡ್ವಿ. ಪರವಾಗಿಲ್ಲ, ಇವೆಲ್ಲ ಮಸ್ತಿದ್ವು, ಟೇಸ್ಟಿಯಾಗಿದ್ವು. ಸೊ ನೋಡಿರಿ, ಎಲ್ಲರೂ ಕುಂತ್ಕೊಂಡು ಒಂದು ಸ್ವಲ್ಪ ತಿಂದ್ವಿ. ತಿಂದು ಸ್ವಲ್ಪ ರೆಸ್ಟ್ ಮಾಡಿಕೊಂಡು ಒಂದು ಸ್ವಲ್ಪ ಟೀ ಕಾಫಿ ಕುಡ್ಕೊಂಡು ಫ್ರೆಶ್ ಆದ್ವಿ. ಇದು ಪಾವ್ ಭಾಜಿ ನೋಡಿರಿ. ಸೊ ಪಾವ್ ಭಾಜಿ ಎಷ್ಟು ನೀಟಾಗಿ ಎಷ್ಟು ಚೆಂದಾಗಿ <laughs> ಅರೇಂಜ್ ಮಾಡ್ಕೊಡಕತ್ತಿದ್ರು. ಬಟ್ ಟೇಸ್ಟಿನೂ ಇತ್ತು ತಿನ್ನೋಕೆ. ಸೊ ಒಂದು ಸತಿ ನೀವು ಹೋದಾಗ ನೀವು ಇಲ್ಲಿ ವಿಸಿಟ್ ಕೊಡಿರಿ. ಸೊ ನನ್ನ ಮಗಳು ಯಾವುದೋ ಐಟಮ್ ಜಾಸ್ತಿ ತಿಂತಿರ್ಲಿಲ್ಲ ಆಕಿ. ಸೊ ಒಂದು ನಾಲ್ಕೇ ಐಟಮ್ಸ್ ತೊಗೊಂಡ್ವಿ. ಸೊ ಇದು ಕಾಫಿ ಎಂಡಾಗ ನಾವು ಸ್ವಲ್ಪ ಕಾಫಿ ಕುಡಿದ್ವಿ. ಕುಡಿದು ಅಲ್ಲಿಂದ ಮನೆಗೆ ಬರೋಷ್ಟಿಗೆ ಭಾಳ ಟೈಮ್ ಆಯ್ತು ಫ್ರೆಂಡ್ಸ್, ಭಾಳ ಅಂದರೆ ಭಾಳ. ಸೊ ಇದು ನೋಡ್ಬೋದು, ಭಾಳ ನೀಟ್ ಆ್ಯಂಡ್ ಕ್ಲೀನಾಗಿ ಒಂದು ಹೋಟೆಲ್ ಇತ್ತು. ಸೊ ಅಲ್ಲಿ ಸಾಯಂಕಾಲದ ಸ್ನ್ಯಾಕ್ಸ್ ಎಲ್ಲ ಭಾಳ ಚಂದ ಅವೈಲೇಬಲ್ ಇದ್ವು. ಸೊ ಫ್ರೆಂಡ್ಸ್, ನಿಮ್ಗೆ ಒಂದಿಷ್ಟು ಐಟಮ್ಸ್ ತೋರಿಸ್ತೀನಿ ನೋಡಿರಿ. ಸೊ ನಾವು ಅಲ್ಲೇ ರೋಡ್ ಸೈಡಿಂದ ಬರ್ಬೇಕಾದ್ರೆ ಇದನ್ನು ಒಬ್ಬರು ಕೈಯಲ್ಲೇ ಹಿಡ್ಕೊಂಡು ಮಾರ್ಕೊಂತ ಬಂದರು. ಇದು ಕಟ್ಗೆಯಿಂದ ಮಾಡಿರೋ ಅಂಥ ಟ್ರೈಬಲ್ ಮಾಸ್ಕ್ ಥರ, ಟ್ರೈಬಲ್ ಬೊಂಬೆ ಥರ ಕೆತ್ತಿದ್ರು ಅದು ನೋಡೋಕೆ. ಇದು ಕಟ್ಗಿದ್ ನೋಡ್ರಿ ಫ್ರೆಂಡ್ಸ್. ಆಮೇಲೆ ಇದ್ರ ಮೇಲೆ ಎರಡು ಹೋಲ್ ಅದಾವಲ್ಲ, ಅಲ್ಲಿ ಒಂದೆರಡು ಗಿಡ ಹಚ್ಚಿದ್ರು ಅವರು. ನಾನು ತೆಗೆದುಬಿಟ್ಟಿನಿ ಅದನ್ನು. ಅಂದರೆ ಸುಮ್ಮನೆ ಟಂಗಿಗಳನ್ನು ಸಿಕ್ಸಿದ್ರು ಅವರಲ್ಲಿ. ಸೊ ನೋಡೋಕೆ ಚೆನ್ನಾಗಿ ಅನಿಸ್ತು. ಬೇರೆ ಬೇರೆ ಇದ್ವು, ಯಾವುದೂ ಪೇರಾಗಿರಲಿಲ್ಲ ಅಲ್ಲಿ. ಹಾಗ ಹಾಗೆ ತೊಗೊಂಡೆ ನಾನು. ಒಂದು ದೊಡ್ಡದು ಒಂದು ಸಣ್ಣದು ಇದೆ, ಯಾವುದೂ ಪೇರ್ ಅಷ್ಟು ಪರ್ಫೆಕ್ಟಾಗಿರಲಿಲ್ಲ. ಇದು ಅವರು ಫೋರ್ ಹಂಡ್ರೆಡೋ ಫೋರ್ ಫಿಫ್ಟಿನೋ ಸಮಥಿಂಗ್ ಪೇ ಪೇರ್ ಹೇಳಿದ್ದ ನಾನು ಎರಡು ಕೇಳಿದ್ದಕ್ಕೆ. ಆಮೇಲೆ ನಾನು ಎರಡು ನೂರು ರೂಪಾಯಿ ಕೊಟ್ಟು ಪೇರ್ ತೊಗೊಂಡೆ ಅದು. ಆಮೇಲೆ ಇಲ್ಲಿ ತೋರಿಸಿದ್ನಲ್ಲ ಕೆಲವೊಂದಿಷ್ಟು, ಇದು ಮೂರು ನಾನು ತೊಗೊಂಡಿನಿ. ಒಂದು ನವಿಲಿಂದು, ಒಂದು ಶ್ರೀದು, ಶ್ರೀ ಅಂತ ಬರೆದಿದ್ದು, ಇನ್ನೊಂದು ಆಕಳದ್ದು. ಸೊ ಏನಾರ ದೊಡ್ಡ ದೊಡ್ಡ ರಂಗೋಲಿ ಹಾಕಿದಾಗ ಮಧ್ಯಭಾಗದಲ್ಲಿ ಹಾಕ್ಲಿಕ್ಕೆ ಈಸಿ, ಆಮೇಲೆ ದೇವ್ರ ಮನೆಗೆ ಸಣ್ಣ ಸಣ್ಣದು ಕಲರ್ಫುಲ್ಲಾಗಿ ನಾವು ಹಾಕ್ಲಿಕ್ಕೆ ಈಸಿ. ಇದು ನನ್ನ ಬಳಿ ಮೊದಲೇ ಇತ್ತು. ಸೊ ಇದು ತೊಗೊಂಡಾಗ ನಂಗೆ ಗೊತ್ತಿತ್ತು ಎಷ್ಟು ಚಂದ ಬರ್ತದಂತ. ಸೊ ಅದು ಅಂಥದ್ದೇ ವೆರೈಟಿದು ನಾನು ತೊಗೊಂಡೆ ಇದು. ಸೊ ಇದನ್ನ ಸ್ಟೆಪ್ಸ್ ಮೇಲೆ ಹಾಕಿರ್ತೀನಿ, ನೋಡಿರ್ಬೋದು. ಸೊ ಅದೇ ಥರ ಇವು ಒಂದೆರಡು ಮೂರು ತೊಗೊಂಡೆ ನಾನಲ್ಲಿ. ಇದನ್ನು ಬಿಟ್ಟರೆ ಅಲ್ಲಿ ತೋರಿಸಿದ್ನಲ್ಲ ನಿಮಗೆ ರಂಗೋಲಿದ್ದು ಕೆಲವೊಂದು ಸ್ಟೆನ್ಸಿಲ್ಸ್ ಮಾಡ್ತಿದ್ರು ಅಂಥೇಳಿ. ನಾನು ಒಂದು ಮೂರು ಒಂದು ಎ ನಾಲ್ಕರದ್ದು ಅಂದ್ಕೊಂಡು ಎರಡು ನಾಲ್ಕರದ್ದೇ ತೊಗೊಂಬಂದ್ಬಿಟ್ಟಿದ್ದೆ. ಒಂದು ಮೂರು ತರಬೇಕಿತ್ತು ನಾನು. ಸೊ ಇದು ಹಾಕೋದು ಎಷ್ಟು ಈಸಿ ಅಂದರೆ ಹಿಂಗೆ ಒಂದೇ ಸತಿಗೆ ನೀವು ಈ ಥರ ನಾಲ್ಕು ನಾಲ್ಕು ಲೈನನ್ನು ಹಾಕ್ಬೋದು, ಫಾಸ್ಟಾಗಿ ಆಗ ಆಗುತ್ತಿದು. ಸೊ ನಾವು ಒಂದೆರಡು ಸತಿ ಯೂಸ್ ಮಾಡಿ ಸ್ವಲ್ಪ ಪ್ರಾಕ್ಟೀಸ್ ಮಾಡ್ಕೋತೀನಿ. ಆಮೇಲೆ ಯಾಕಂದರೆ ಇದು ಇಂಥ ಸ್ಟೆನ್ಸಿಲ್ಸ್ ಎಲ್ಲ ನಾನು ಒಂದೆರಡು ಸತಿ ಭಾಳ ಸರಿ ಯೂಸ್ ಮಾಡಿದ್ದೀನಿ, ನಮ್ಗೆ ತೋರಿಸ್ತೀನಿ ನಾನು ಯಾವ್ಯಾವ ಥರದಂತ. ಹೇಳಿದ್ನಲ್ಲ, ನಂಗೆ ಯಾವುದಾದ್ರೂ ಐಟಮ್ಸ್ ನಾನು ಯೂಸ್ ಮಾಡಿ ಮಾಡ್ತೀನಿ ಅನ್ನೋಂಗಿತ್ತಂದರೆ ಸ್ವಲ್ಪ ಪರ್ಚೇಸ್ ಮಾಡಿರ್ತೀನಿ. ಸುಮ್ಮನೆ ಒಂದು ಸತಿ ತೊಗೊಂಡು ಮೂಲೆಗೆ ಇಡಂಗಿದ್ರೆ ನಾನು ಪರ್ಚೇಸ್ ಮಾಡಲ್ಲ ಯಾವುದಾದ್ರೂ ಅಷ್ಟೇ. ಸೊ ಈ ಥರ ಹಾಕ್ಬೋದಲ್ಲ ಆರಾಮಾಗಿ ಅಂಥೇಳಿ ನೋಡಿ ತೊಗೊಂಡಿನಿ. ಸೊ ಆಮೇಲೆ ಆಮೇಲೆ ಬರ್ತಾ ಸ್ವಲ್ಪ ಪ್ರಾಕ್ಟೀಸ್ ಮಾಡ್ಕೋತೀನಿ. ಇದು ನನ್ನ ಹತ್ರ ಇರಲಿಲ್ಲ, ಇದೇನೋ ಒಂಥರ ಹೊಸದು ಅನ್ನಿಸ್ತು, ಇಷ್ಟ ಆಯಿತು ತೊಗೊಂಡೆ. ಸೊ ಈಗಾಗಲೇ ಎಲ್ಲರ ಮನೇಲಿ ಇರ್ಬೋದು ಯೂಸ್ ಮಾಡೋರು. ಸೊ ಯಾರ ಮನೇಲೆಲ್ಲ ಯಾ ಇದನ್ನ ಯೂಸ್ ಮಾಡ್ತೀರ ನನಗೆ ಹೇಳ್ರಿ. ಸೊ ಅದು ಬಿಟ್ಟರೆ ಫ್ರೆಂಡ್ಸ್, ಈ ಥರದ್ದು ನನ್ನ ಹತ್ರ ಇನ್ನೊಂದು, ನಾನು ಇದನ್ನು ಒನ್ ಟೈಮ್ ದೀಪಾವಳಿ ಟೈಮಲ್ಲಿ ನಮ್ಮೂರಾಗ ಅಂದರೆ ಗುಲ್ಬರ್ಗಾನಾಗ ಒಂದು ಸ್ವಲ್ಪ ದೀಪಾವಳಿ ಐಟಮ್ಸು ರಂಗೋಲಿ ಐಟಮ್ಸ್ ಮಾಡ್ತಿದ್ರಲ್ಲ, ಅಂಥವ್ರ ಹತ್ರ ಇದಿತ್ತು. ಇದ್ರೊಳಗೆ ನೋಡ್ರಿ ಹಿಂಗೆ ಓಪನ್ ಆಗುತ್ತೆ, ರಂಗೋಲಿ ತುಂಬಿ ಹಿಂಗೆ ಎಳೆದ್ರೆ ಅದು ಡಿಸೈನ್ ಬಂದ್ಬಿಡುತ್ತೆ. ಇಂಥವು ಎರಡು ಡಿಸೈನ್ ಇಂಥದ್ದು ನನ್ನ ಕಡೆ ಎರಡು ಇದಾವೆ. ಸೊ ಇದು ಅಷ್ಟೇ ಬಾರ್ಡ್ರ್ ಲೈನಾಗ ಕೆಳಗಡೆ ಎಲ್ಲ ರ ಕಲರ್ ರಂಗೋಲಿ ಹಾಕಿ ಮೇಲೆ ಅದು ಡಿಸೈನ್ ಹಾಕ್ಬೋದು, ಹಾಕ್ತೀನಿ ನಾನು, ಯೂಸ್ ಮಾಡ್ತೀನಿ ಅದು. ಇನ್ನು ಅದು ಬಿಟ್ಟರೆ ನಿಮ್ಗೆ ತೋರಿಸಿದ್ನಲ್ಲ ಅಲ್ಲಿ ಫ್ಲವರ್ಸ್ ಇದ್ದಂಥ ಅಂಗಡಿ ಹತ್ರ. ಸೊ ಇದು ಸ ಇದ್ರದ್ದು ಇದಕ್ಕೆ ಚ ಪಿಂಗಾಣಿದು, ಪಿಂಗಾಣಿನೇ ಅಂತಾರಲ್ಲ, ಓಕೆ, ಪಿಂಗಾಣಿ ಚೀನಿದು ಅಂತೀವಿ ನಾವು. ಚೀನಿ ಮೆಟೀರಿಯಲ್ನಾಗ ಒಡೆದು ಒಡೆದೋವಂಥ ಇವು ಪ್ಲ್ಯಾಂಟರ್ಸ್ಗಳು ನಂಗೆ ಅಲ್ಲಿ ಸಿಕ್ವು. ಸೊ ನಾನು ನರ್ಸರಿನ ಕೇಳಿದ್ರೆ ಭಾಳ ರೇಟ್ ಹೇಳ್ತಿದ್ರಪ್ಪ. ಈ ಒಂದು ಬುದ್ಧನ್ ಸ್ಟ ಇದನ್ನೇ ಮುನ್ನೂರು ನಾಲ್ಕುನೂರು ತನಕ ಹೇಳ್ತಿದ್ರು. ಸೊ ಇದೊಂದು ಫ್ರಾಕ್ ತೊಗೊಂಡೆ. ಸೊ ನಾನು ಟೋಟಲ್ ಪ್ರೈಸ್ ಹೇಳ್ಬಿಡ್ತೀನಿ ಎಷ್ಟು ಕೊಟ್ಟೆ ಅಂಥೇಳಿ. ಫ್ರಾಗು, ಒಂದು ಬರ್ಡು, ಎರಡು ರ್ಯಾಬಿಟ್ ತೊಗೊಂಡೆ. ಸೊ ಎರಡು ರ್ಯಾಬಿಟ್ ತೊಗೊಂಡೆ, ಒಂದು ಬುದ್ಧಂದು ಇದು ತೊಗೊಂಡೆ. ಪ್ಲ್ಯಾಂಟರ್ಸ್ ಇವೆಲ್ಲ ನೋಡೋಕೆ ಸಣ್ಣ ಸಣ್ಣದು ಕ್ಯೂಟಾಗಿ ಚಲೋ ಕಾಣಿಸ್ತಾವ ಅಂಥೇಳಿ ಭಾಳ ದಿವ್ಸದಿಂದ ನಂಗೆ ಆಸೆ ಆಸೆ ಇತ್ತು ಇದು ಇಂಥದ್ದನ್ನು ತೊಗೋಬೇಕಂಥೇಳಿ. ಸೊ ಪ್ಲ್ಯಾಂಟ್ ಐಟಮ್ಸು ನನ್ನ ಗಾರ್ಡನ್ಗೆ ಸಂಬಂಧಪಟ್ಟಂಗೆ ಏನಾರ ಸಿಕ್ಕರೂ ನಾನು ಆಲ್ಮೋಸ್ಟ್ ಅದನ್ನ ಪರ್ಚೇಸ್ ಮಾಡೋಕೆ ಇಷ್ಟಪಡ್ತೀನಿ. ಸೊ ಇದು ಇವಿಷ್ಟು ಸೇರಿ ಈ ನಾಲ್ಕು ಐದು ಐಟಮ್ಸು ಸೇರಿ ನಾನು ಫೋರ್ ಹಂಡ್ರೆಡ್ ರುಪೀಸ್ ಪೇ ಮಾಡೀನಿ. ಸೊ ಹೊರಗಡೆನೇ ಕೇಳಿದರೆ ನಾನು ಇವ್ರ ಹತ್ರ ಕೇಳಿದಾಗನೇ ಈ ಸಣ್ಣ ಸಣ್ಣದು ಏನು ಪ್ಲ್ಯಾಂಟರ್ಸ್ ಇದಾವಲ್ಲ ಅವೆಲ್ಲ ಒನ್ ಫಿಫ್ಟಿಗಿಂತ ಕೆಳಗೆ ನನಗೆ ಯಾರೂ ಹೇಳಿರಲಿಲ್ಲ, ಕೊಡೋ ಹಂಡ್ರೆಡಿಗೆ ಕೇಳಿದ್ರು ನಾನು ಕೊಟ್ಟಿರಲಿಲ್ಲ. ಸೊ ಹಾಗಾಗಿ ಇಲ್ಲಿ ನಂಗೆ ಒಂಥರ ರೀಸ್ನೇಬಲ್ ಅನ್ನಿಸ್ತು, ಹಾಗಾಗಿ ನಾನು ಇವನ್ನ ತೊಗೊಂಬಂದೆ. ಇದು ನೋಡಿರಿ, ಇವಿಷ್ಟು ನಂದು ಅಲ್ಲಿ ಮಲ್ಲೇಶ್ವರಂನಾಗೆ ಆಗಿರೋಂಥ ಶಾಪಿಂಗು. ಇದು ಬಿಟ್ಟು ಫ್ರೆಂಡ್ಸ್ ಈಗ ನಾನು ಜಸ್ಟ್ ನಿಮಗೆ ಒಂದೊಂದು ತೋರಿಸ್ತೀನಿ, ಇಲ್ಲಿ ಒಳಗಡೆ ಹೋಗಿ ಅದನ್ನು ಒಂದು ಟೈಮ್ ನೋಡಿರಿ. ಅದು ಬಿಟ್ಟರೆ ಫ್ರೆಂಡ್ಸ್ ಇವನು ನಾನು ಮಲ್ಲೇಶ್ವರಂನಾಗಿಂದ ತೊಗೊಂಡಿದ್ದೆ, ನಿಮ್ಗೆ ತೋರಿಸ್ತೀನಿ. ಇದು ಗೋಲ್ಡ್ ಶಾಪ್ನಾಗ ತೊಗೊಂಡಿದ್ದು ಇವನ್ನ ಇವನ್ನ ನಾನು ಗೋಲ್ಡ್ ಶಾಪ್ನಾಗ ತೊಗೊಂಡಿದ್ದೆ. ಯಾವ್ಯಾವ ಅಂತಂದರೆ ಈ ಒಂದು ಮುತ್ತಿಂದೊಂದು, ಆಮೇಲೆ ಮಲ್ಲೇಶ್ವರಂನಾಗ ಇರೋ ಒಂದು ಗೋಲ್ಡ್ ಶಾಪಿಗೆ ಹೋದಾಗ ನಾವು ಈ ಥರದ ಸರಗಳನ್ನು ನಾನು ತೊಗೊಂಡೆ. ಇದು ಬೀಡ್ಸು. ಸೊ ಇವೆಲ್ಲನೂ ಪ್ರೈಸಲ್ಲಿ ಹಾಕಿದ್ರು, ಸ್ವಲ್ಪ ಕಮ್ಮಿ ಮಾಡಿನೇ ಕೊಟ್ಟರು, ಡಿಸ್ಕೌಂಟ್ ಎಲ್ಲ ಹಾಕಿಕೊಟ್ರು ನನಗೆ. ಇದು ಪೂರ್ತಿ ಇದೆ, ಎಲ್ಲೂ ಇದಕ್ಕೆ ಗ್ಯಾಪ್ ಇಲ್ಲ. ಪದಕ ಬೇಕಾದ್ರೆ ನಾವೇ ಹಾಕ್ಕೋಬೇಕು. ಆಮೇಲೆ ಇದಕ್ಕಾದರೆ ಈ ಥರ ಪದಕ ನೋಡಿರಿ, ಇಲ್ಲಿ ಜಾಯಿಂಟ್ ಮಾಡೋಕೆ ನಮಗಿಲ್ಲಿ ಹುಕ್ಗಳನ್ನ ಕೊಟ್ಟಾರ. ಸೊ ಅದನ್ನು ಹುಕ್ಗಳನ್ನ ಹಾಕ್ಕೋಬೋದು. ಸೊ ಇದು ಎಂಟು ಎಂಟು ಲೇಯರ್ ಅದ ಇದು. ಸೊ ನಾಲ್ಕು ನಾಲ್ಕು ಎಂಟು ಏಳು ಏಳು ಲೇಯರ್ ಅದ ಇದು, ಏಳು ಪದ್ರನ. ಓಕೆ, ಏಳು ಲೇಯರ್ ಅದನ್ನು ಇದನ್ನು. ಸೊ ಇದೊಂದು ಇದೊಂದು ಎರಡು ನಾನು ಗೋಲ್ಡ್ ಶಾಪ್ನಾಗ ತೊಗೊಂಡೆ. ಇನ್ನು ಬಿಟ್ಟರೆ ಇದು ಇದೇನು ಸಣ್ಣ ಸಣ್ಣದು ಗ್ರೀನ್ ಅದಲ್ಲ. ಸೊ ಇನ್ನೂ ಎರಡು ಐಟಮ್ಸ್, ಇವೆರಡು ಏನಿದಾವಲ್ಲ ಇವು ನಾನು ರೋಡ್ ಸೈಡನ್ನು ತೊಗೊಂಡಿದ್ದೆ. ಅಲ್ಲೇ ಆ ರಂಗೋಲಿ ಇದ್ದ ಎಲ್ಲ ಮಾಡ್ತಿದ್ರಲ್ಲ ಅದೇ ಲೈನ್ನಾಗ ರೋಡ್ ಸೈಡು ಅಲ್ಲೇ ಕೂತಿದ್ರು. ಇವನ್ನ ನಾಲ್ಕು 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 ನಾನು ಸಪ್ರೇಟಾಗಿ ತೊಗೊಂಡಿದ್ದೀನಿ. ಇದು ಒಂದು ಲೇಯರ್, ಇಲ್ಲಿಂದ ಇಲ್ಲಿ ತನಕ ಒಂದು ಲೇಯರ್ ಏನಿದೆಲ್ಲ ಅದು ಸಿಕ್ಸ್ಟಿ ರುಪೀಸ್ ಈಚ ಹೇಳಿದ್ದ, ಫಿಫ್ಟಿಗೇನೋ ಕೊಟ್ಟ ನನಗೆ. ಸೊ ಇದೊಂದು ಇದೊಂದು ಎರಡು ನಾನು ತೊಗೊಂಡಿದ್ದೀನಿ. ಸೊ ಇದು ಕಾಣವಲ್ದು ಅನ್ಕೋತೀನಿ ನಿಮಗಿದು, ಸ್ವಲ್ಪ ಶೈನಿಂಗ್ ಇದಾವ, ಚಲೋ ಅದಾವ. ಸೊ ನೋಡ್ರಿ, ಇದನ್ನು ತೊಗೊಂಡೆ ನಾನು. ಆಮೇಲೆ ಇದು ಡೈರೆಕ್ಟ್ ದಾರದಾಗಿತ್ತಲ್ಲ ಅದನ್ನೇ ಅವ್ರು ಕೊಟ್ಟಿದ್ದು. ಇದನ್ನು ನಾನು ಈ ಥರ ಹುಕ್ಸ್ ಈ ಚೈನನ್ನು ಸಪ್ರೇಟಾಗಿ ತೊಗೊಂಡು ಇದರಲ್ಲಿ ಹಾಕಿ ರೆಡಿ ಮಾಡೀನಿ. ಈ ಸಪ್ರೇಟಾಗಿ ಚೈನ ನಾನು ಗೋಲ್ಡ್ ಶಾಪ್ನಾಗ ತೊಗೊಂಡಿನಿ. ಸೊ ಅವರು ಒಂದೆರಡು ಎಕ್ಸ್ಟ್ರಾ ಕೇಳಿದೆ ನಾನು ಇದು ಐಟಮ್ಸ್ ತೊಗೋಬೇಕಾದ್ರೆ, ಅವ್ರು ಕೊಟ್ಟಿದ್ರು ಇದು. ಅವಾಗ ನಾನು ಇದನ್ನು ಅದೇ ಅವ್ರು ಹಾಕಿರೋಂಥ ದಾರಕ್ಕೇ ಒಂದು ಸ್ವಲ್ಪ ಇಲ್ಲಿ ಟೈ ಮಾಡಿಕೊಂಡು ಗಂಟು ಹಾಕ್ಕೊಂಡು ಅದಕ್ಕೆ ನಾನು ಇದನ್ನು ಸಿಗಿಸ್ಕೊಂಡು ಈ ಥರ ರೆಡಿ ಮಾಡ್ಕೊಂಡಿನಿ ಫ್ರೆಂಡ್ಸ್. ಇದು ಈ ಥರ ರೆಡಿ ಆಗೈತೆ. ಸೊ ಹಾಕೊಂಡ್ರೆ ಭಾಳ ಚೆನ್ನಾಗಿ ಕಾಣಿಸ್ತಾವ. ಸೊ ಈ ಥರದ್ದು ತೊಗೊಳಿಕ್ಕಂತಲೇ ಹೋಗಿದ್ದೆ ನಾನಲ್ಲಿ. ಸೊ ಅದನ್ನು ತೊಗೊಂಡು ಬಂದೆ. ಸೊ ಇವೆಲ್ಲನೂ ನಂದು ಶಾಪಿಂಗ್ ಫ್ರೆಂಡ್ಸ್, ಹಿಂಗೆ ಅನ್ನಿಸ್ತು ಅಂತ ಹೇಳ್ರಿ.